ಮೆಸೇಜಸ್ ಬರ್ತಾ ಇದೆ ನನಗೆ.
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿಂದು ಡೈಲಿ ಲಾಗ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲಾಗಲ್ಲಿ ನೀವು ತುಂಬ ವಿಷಯಗಳನ್ನು ತಿಳ್ಕೊಬೋದು. ಜೋಳ ಮುರಿತಾ ಇದ್ದಾರೆ ಮನೆಯಲ್ಲಿ. ಹಾಗಾಗಿ ಜೋಳದ ಕೆಲಸ ಅಂದರೆ ಯಾವುದೇ ಕೆಲಸ ಆಗಿರ್ಬೋದು, ನಮ್ಮ ಕಡೆ ಜನಗಳನ್ನು ಕರ್ಕೊಂಡ್ರೆ ಅವರಿಗೆ ಊಟ ಕೊಡಬೇಕು. ಹಾಗಾಗಿ ಇಲ್ಲಿ ಊಟದ ಬಾಕ್ಸ್ನ ರೆಡಿ ಮಾಡ್ತಾ ಇದ್ದೀವಿ. ಸೊ ಊಟದ ಬಾಕ್ಸ್ಗೆ ಅನ್ನ, ಸಾಂಬಾರು, ಅಂಬಲಿ ಇಟ್ಟು ಈಗ ಮುದ್ದೆ ತಿರುವಿಬಿಟ್ಟು ಮುದ್ದೆನೂ ಕೂಡ ಇಡ್ತಾ ಇದ್ದೀವಿ. ನಮ್ಮ ಕಡೆ ಅಂತೂ ಕಂಪಲ್ಸರಿ ಮುದ್ದೆ ಅಂಬಲಿ ಇರಲೇಬೇಕು, ಮೊಸರಿದ್ರೆ ಮೊಸರು. ಸೊ ಈ ರೀತಿ ಈಗ ಲಂಚ್ ಬಾಕ್ಸ್ ಏನು ಕ್ಯಾರಿಯರ್ ಬಾಕ್ಸ್ ರೆಡಿ ಆಯಿತು. ನನ್ನ ತಮ್ಮ ಬಂದು ಈಗ ಹೊಲಕ್ಕೆ ತಗೊಂಡು ಹೋಗ್ತಾನೆ. ಹಳ್ಳಿ ಕಡೆ ಹೀಗೆ ಅಲ್ವಾ, ಕೆಲವು ಕಡೆ ಕೊಡೋದಿಲ್ಲ, ಬಟ್ ಕೆಲವು ಕಡೆ ಊಟ ಕೊಡ್ತಾರೆ. ಮತ್ತು ಮನೆಯಲ್ಲೇ ಸಪೋಟ ಹಣ್ಣಿತ್ತು, ಹಾಗಾಗಿ ಮಗಳಿಗೆ ಸಪೋಟ ಪ್ಯೂರಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೇಲ್ ಒಳಗಡೆ ಇದೆಲ್ಲ ತಿಳು ತೊಗೊಂಡು ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡಿ ಮಗಳಿಗೆ ತಿನ್ನಿಸ್ದೆ. ತುಂಬ ಇಷ್ಟಪಟ್ಲು. ಯಾವುದೇ ರೀತಿ ಔಷಧಿ ಹೊಡಿದಿರ ಹೆಲ್ದಿಯಾಗಿ ಬೆಳೆದಿರುವಂತಹ ಸಪೋಟ ಹಣ್ಣಿದು. ಸೊ ಈ ರೀತಿ ಫ್ರೂಟ್ಸ್ ತಿನ್ನಿಸೋದು ಒಳ್ಳೇದಲ್ವಾ, ಸುಮ್ಮನೆ ಯಾವುದ್ಯಾವುದೋ ಔಷಧಿ ಮಿಕ್ಸ್ ಮಾಡಿರೋದು ಎಲ್ಲ ತಿನ್ನಿಸೋಗಿನ್ನ ಈ ಈ ರೀತಿ ಮನೇಲೇ ನಿಮ್ಮ ಮನೇಲೇ ಫ್ರೂಟ್ಸ್ ಬೆಳೀತಾ ಇದ್ದರೆ ತಿನ್ನಿಸಿ, ಒಳ್ಳೇದೇನಾಗೋದಿಲ್ಲ. ಮತ್ತು ಪಪಾಯ ಹಣ್ಣಂತೂ ನಮ್ಮ ಮನೇಲಿ ಡೈಲಿ ಇರುತ್ತೆ, ಅಷ್ಟು ಪಪಾಯ ಹಣ್ಣುಗಳು ಬಿಡ್ತಾ ಇದೆ ಮರದಲ್ಲಿ. ಏನಕ್ಕೆ ಒಂದು ಸಲ ಫೇಸ್ ಪ್ಯಾಕ್ ಹಾಕೋಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಫೇಸ್ ಪ್ಯಾಕ್ ರೆಡಿ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಜಸ್ಟ್ ಪಪಾಯನ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹನಿ ಹಾಕ್ಬಿಟ್ಟು ಈಗ ಫೇಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದರಿಂದ ಸ್ಕಿನ್ ಗ್ಲೋ ಆಗುತ್ತೆ. ಮತ್ತು ಸ್ವಲ್ಪ ಏನಾದರೂ ಇನ್ಮೇಲೆ ಇಲ್ಲಿ ತನಕ ಕೇರ್ ತೊಗೊಳ್ಳಿಲ್ಲ, ಸ್ಕಿನ್ಗೆ ಆಗಿರ್ಬೋದು ಹೇರ್ಗೆ ಆಗಿರ್ಬೋದು. ಸೊ ಅಟ್ಲೀಸ್ಟ್ ಇನ್ನು ಮುಂದೆ ಏನಾದ್ರು ಸ್ವಲ್ಪ ಸ್ಕಿನ್ ಕೇರ್ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು ನನಗಂತೂ. ಸೊ ಹೇಗೆ ಹೇರ್ ಫಾಲ್ನ ಕಂಟ್ರೋಲ್ ಮಾಡಿಕೊಂಡೆ, post after delivery post mortem hair fall ತುಂಬ ಆಗುತ್ತೆ, ಅದನ್ನು ಹೇಗೆ ರೆಡ್ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇಷ್ಟೆಲ್ಲ ಪ್ಯಾಕ್ ಮಾಡ್ಕೊಂಡಾದಮೇಲೆ ನೀವು ಸ್ವಲ್ಪ ಒಂದು half an hour one hour ಬಿಟ್ಕೊಳ್ಳಿ, ಆಮೇಲೆ ವಾಶ್ ಮಾಡಿದ್ರೆ ನೀಟಾಗಿ ಗ್ಲೋ ಬಂದಿರುತ್ತೆ. ಸೊ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಕಣನ ರೆಡಿ ಮಾಡಿದ್ದಾರೆ ಒಕ್ಲಾಟ ಮಾಡೋದಕ್ಕೆ ಅಂತ. ಏನು ಅಂತ ನಿಮಗೆ ಗೊತ್ತಿಲ್ಲ ಒಕ್ಲಾಟ ಅಂತ ಅಂದರೆ, ಭತ್ತ ಬೆಳೆದಿರ್ತೀವಿ ಅಲ್ವಾ, ಸೊ ಭತ್ತ ಎಲ್ಲ ಒಣಗಿದ ಮೇಲೆ ಅದನ್ನು ಕಟಾವು ಮಾಡಿಕೊಂಡು ಕಣ ಅಂತ ಸಗಣಿನಲ್ಲಿ ಸಾರಿಸ್ಕೊಂಡಿರ್ತೀವಿ, ಅಲ್ಲಿಗೆ ತಂದು ಹಾಕಿ ಅದನ್ನು ಹರಡ್ಕೊಂಡು ಅದು ಭತ್ತ ಸಪ್ರೇಟು ಹುಲ್ಲು ಸಪ್ರೇಟ್ ಮಾಡ್ತೀವಿ. ಸೊ ಈಗ ಸದ್ಯಕ್ಕೆ ಅದು ಮಾಡ್ತಾ ಇಲ್ಲ, ಇಲ್ಲಿ ಜಸ್ಟ್ ತೊಗೊಬಂದು ಇದನ್ನು ಹೊಟ್ಬಿಟ್ಟು ಇಡ್ತಾ ಇದ್ದೀವಿ. ಯಾಕಂತ ಅಂದರೆ ಸ್ವಲ್ಪ ಹುಲ್ಲೆಲ್ಲ ಹಸಿ ಹಸಿ ಆಗಿತ್ತು, ಹಾಗಾಗಿ ಆಮೇಲೆ ಅದನ್ನು ಏನು ಕಣಕ್ಕೆ ಹಾಕಿ ಒಣಗಿಸ್ಕೊಳ್ಳೋದ ಅಂತ ಅಂದ್ಬಿಟ್ಟು ಹಾಗೆ ಅದನ್ನು ಗುಡ್ಡೆ ಮಾಡಿ ಇಡ್ತಾರೆ. ಹೇಗೆ ಅಂತ ಲಾಗ್ನ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಾ ಗದ್ದೆ ಕೆಲಸ, ಜೋಳದ ಕೆಲಸ ಎಲ್ಲ ಅಂದ್ಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ರೈತರಿಗೆ ಯಾವಾಗಲೂ ಕೆಲಸ ಇರುತ್ತೆ. ಆ್ಯಕ್ಚುಲಿ ಟೂ ಡೇಸಿಂದ ಫುಲ್ ಮೋಡ ಇರೋದ್ರಿಂದ ಭಯ ಆಗಿಬಿಟ್ಟಿದ್ರು ಮನೆಯಲ್ಲೆಲ್ಲ. ಮಳೆ ಬಂದರೆ ಸುಮ್ಮನೆ ಅದೇನೋ ಕೈಗೆ ಬಂತು ಬಾಯಿಗೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಭತ್ತ ಎಲ್ಲ ಬೆಳೆದು ಸುಮ್ಮನೆ ಮಳೆ ಬಂದರೆ ಹಾಳಾಗಿ ಹೋಗ್ಬಿಡುತ್ತಲ್ಲ ಅಂತ. ಬಟ್ ಹೆಂಗೋ ಮಳೆ ಬರಲಿಲ್ಲ. ಸೊ ಮನೆಗೆ ತಂದು ಇಲ್ಲಿ ಹಾಕ್ಕೊಂಡ್ರೆ ಅಟ್ಲೀಸ್ಟ್ ಮಳೆ ಬರೋ ಥರ ಆದರೆ ಟಾರ್ಪಲ್ಲಾದರೂ ಹಾಕೋಬೋದು ಅಂತ ಅಂದ್ಬಿಟ್ಟು ಹುಲ್ಲನ್ನ ತಗೊಬಂದು ಇಲ್ಲಿ ಗುಡ್ಡೆ ಮಾಡ್ತಾರೆ. ನೆಕ್ಸ್ಟ್ ನಾನು ಒಕ್ಲಾಟ ಮಾಡುವಾಗ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಜೋಳನೂ ಕೂಡ ಒಡ್ಸಿಲ್ಲ, ಜೋಳನೂ ಹಾಗೆ ಬಿಟ್ಟಿದ್ದಾರೆ. ರೇಟ್ ಸ್ವಲ್ಪ ಸಿಗಲಿ ಅಂತ ಅಂದ್ಬಿಟ್ಟು. ರೈತರ ಕಷ್ಟನೇ ಆಗಲ್ವಾ, ಬೆಳೆ ಬೆಳೀತಾರೆ ಬಟ್ ರೇಟ್ ಸಿಗೋದಿಲ್ಲ. ಹಾಕಿರಲ್ಲ ಬೆಳೆ, ಬಟ್ ಅದಕ್ಕೆ ರೇಟ್ ಇರುತ್ತೆ. ಹಾಗೆ ನೋಡಿ, ಇಷ್ಟಿಷ್ಟು ದಪ್ಪ ಪಪ್ಪಾಯ ಹಣ್ಣು ಒಂದೊಂದು ಗಿಡದಲ್ಲಿರುತ್ತೆ. ಒಂದು ಕೊಂಬೆನೇ ಮುರಿದೋಗ್ಬಿಟ್ಟಿತ್ತು. ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ.
ಕೆಲವರೆಲ್ಲ ಕೇಳ್ತಾ ಇದ್ದೀರಾ ದಪ್ಪ ಆಗಿದ್ದೀರಾ ಅಲ್ವಾ ಅಂತ ಅಂದ್ಬಿಟ್ಟು. ಹೌದು, ನಾನು ದಪ್ಪ ಆಗಿದ್ದೀನಿ. ಯಾಕಂತ ಅಂದರೆ ಮಗು ಫೀಡಿಂಗ್ ಮಾಡಿಸ್ತಾ ಇದ್ದೀನಿ. ಹಾಗೆ ನಾನು ಯಾವುದೇ ರೀತಿ ಫುಡ್ಡಲ್ಲಿ ಕಂಟ್ರೋಲ್ ಮಾಡ್ತಾ ಇಲ್ಲ, ಎಲ್ಲ ತಿಂತಾ ಇದ್ದೀನಿ. ಯಾಕಂತ ಅಂದರೆ ನಾವೇನು ತಿಂತೀವಿ ಅದೇ ಮಗುಗೆ ಹಾಲಲ್ಲಿ ಹೋಗುತ್ತೆ ಅಲ್ವಾ. ಸೊ ಎಲ್ಲದರಲ್ಲೂ ನಾವು ಡಯಟ್ ಮಾಡ್ತಾ ಬಂದರೆ ಮಗುಗೆ ಏನು ಪ್ರೋಟೀನ್ಸ್ ಮತ್ತು ಕ್ಯಾಲ್ಶಿಯಮ್ಸ್ ಎಲ್ಲ ಸಿಗುತ್ತೆ ಅಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಫುಡ್ಡಲ್ಲಿ ಕಂಟ್ರೋಲ್ ಇಲ್ಲ. ಅದರಲ್ಲೂ ಇವಾಗ ಫೀಡಿಂಗ್ ಮಾಡಿಸ್ತಾ ಇರೋದಕ್ಕೆ ಏನೋ ತುಂಬ ಹಶ್ವಾಗುತ್ತೆ. ಟಿಲ್ ನಾನು ತ್ರೀ ಮಂತ್ಸ್ ತನಕ ಅಷ್ಟು ದಪ್ಪ ಆಗಿರಲಿಲ್ಲ, ಸಣ್ಣ ಅನ್ನಿಸ್ತಾ ಇದೆ. But four months five months ಆದಮೇಲೆ ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾ ಇದ್ದೀನಿ. ಸೊ ಸದ್ಯಕ್ಕೆ ಅಂತ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಖಂಡಿತ ನಾನು ಡಯಟ್ ಮಾಡಿದಾಗ, ವರ್ಕೌಟ್ ಮಾಡಿದಾಗ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಬಟ್ ಸ್ಟಿಲ್ ಒಂದು ವರ್ಷದ ತನಕ ನಾನು ಏನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ದಪ್ಪ ಆದರೂ ಓಕೆ ನನಗೆ. ಅಂದರೆ ಫಸ್ಟ್ ಪ್ರೆಗ್ನೆನ್ಸಿ ಕಂಪೇರ್ ಮಾಡಿದ್ರೆ, ಬಾಣಂತನ ಕಂಪೇರ್ ಮಾಡಿದ್ರೆ ಸೆಕೆಂಡ್ರಲ್ಲಿ ನಾನು ಪ್ರೆಗ್ನೆನ್ಸಿಲೂ ದಪ್ಪ ಆಗಿರಲಿಲ್ಲ, ಬಾಣಂತನದಲ್ಲೂ ಅಷ್ಟು ದಪ್ಪ ಆಗಿಲ್ಲ. ಸೊ ಈಸಿಯಾಗಿ ಸಣ್ಣ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. Thank you for messaging me so much. Messages ಬರ್ತಾ ಇದೆ ನನಗೆ, ವ್ಲಾಗ್ಸ್ಗಳನ್ನೆಲ್ಲ ಮಾಡಿ ಅಂತ ಕೇಳ್ತಾ ಇದ್ರು. ಆದಷ್ಟು ಟ್ರೈ ಮಾಡ್ತೀನಿ. ಹಾಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವೀಡಿಯೋಸ್ಗಳನ್ನು, ಡೈಲಿ ವ್ಲಾಗ್ಸ್ಗಳನ್ನು ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಷ್ಟ ಆಗಿದೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೂ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ. Thank you so much. Love you all. Bye.